ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸಾಕಷ್ಟು ಜನ ಈಗಾಗಲೇ ಕಮೆಂಟ್ ಮಾಡ್ತಾ ಇದ್ದೀರಾ, ಅನಿತಾ gruhalakshmi yojane ಹನ್ನೊಂದನೇ ಕಂತಿನ ಹಣನೂ ಬರ್ಲಿಲ್ಲ, ಈಗಾಗಲೇ ಈ ತಿಂಗಳು ಕೂಡ ಮುಗಿತಾ ಬರ್ತಾ ಇದೆ, ಹನ್ನೆರಡನೇ ಕಂತಿನ ಹಣನೂ ಬರ್ಲಿಲ್ಲ, ಸೊ ಲೇಟೆಸ್ಟ್ ಆಗಿ ಏನಾದ್ರೂ ಅಪ್ಡೇಟ್ ಇದ್ರೆ ತಿಳಿಸಿ, ಇದು ಬರುತ್ತಾ ಬರಲ್ವಾ ಅನ್ನೋದಾದ್ರೂ ತಿಳಿಸಿ ಅಂತ ಹೇಳಿ ಹೇಳ್ತಾ ಇದ್ದೀರಾ. ಸೊ ಖಂಡಿತವಾಗ್ಲೂ ಈಗ ಸರ್ಕಾರದಿಂದ ಅಪ್ಡೇಟ್ ಬಂದಿದೆ. ಸೊ ಅದು ಸ್ವಲ್ಪ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಒಟ್ಟಾರೆ ಇವಾಗ ನೀವು ಅಪ್ಡೇಟ್ ಏನಿದೆ gruhalakshmi yojane ಬಗ್ಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲ, ಇವಾಗ ಅಂಗನವಾಡಿಗಳನ್ನ ತೆಗ್ದ್ಬಿಟ್ಟು ಗವರ್ನಮೆಂಟ್ ಮಾಂಟಸರಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡ್ತಾರೆ ಸರ್ಕಾರದಿಂದ ಅಂತ ಹೇಳಿ ಹೇಳಿದ್ದೆ ಅಲ್ವಾ. ಅಂದ್ರೆ L K G U K G anganwadi ಬದಲಾಗಿ ಸ್ಟಾರ್ಟ್ ಆಗತ್ತೆ ಸರ್ಕಾರಿ ಶಾಲೆಗಳಲ್ಲಿ ಅಂತ ಹೇಳಿದ್ದೆ ಅಲ್ವಾ. ಸೊ ಅದು ಕೂಡ ಇವತ್ತಿಂದಾನೇ ಪ್ರಾರಂಭ ಆಗಿದೆ. ಸೊ ಎಲ್ಲೆಲ್ಲಿ ಪ್ರಾರಂಭ ಆಗಿದೆ, ಸೊ ಯಾರ್ಯಾರನ್ನೆಲ್ಲ ಕೆಲ್ಸಕ್ಕೆ ತಗೊಂತಾರೆ ಅಂದ್ರೆ ಪಿ ಯು ಸಿ ಆಗಿರೋರ್ನು ಕೂಡ L K G U K G ಶಿಕ್ಷಕರಾಗಿ ತಗೊಂತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ಇವಾಗ ಸಂಪೂರ್ಣವಾಗಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬಾರ್ದು. ನೀವು ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗೂ ಫುಲ್ ವಿಡಿಯೋನ ಯಾರೆಲ್ಲ ವಾಚ್ ಮಾಡ್ತೀರಾ ಅವ್ರಿಗೆ ಮಾತ್ರ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ gruhalakshmi yojane ಬಗ್ಗೆ ಮಾತಾಡ್ಬೇಡ. ಈಗಾಗಲೇ ವಿಪಕ್ಷಗಳಾಗಿರ್ಬೋದು, ಮೀಡಿಯಾದವರಾಗಿರ್ಬೋದು, gruhalakshmi ಯೋಜನೆಯನ್ನ ಯಾಕೆ ಸರ್ಕಾರ ಕೊಡ್ತಾ ಇಲ್ಲ? ಸೊ ನಿಮ್ಗೆ ಎಲೆಕ್ಷನ್ ಮುಂಚೆ ಇದ್ದಂತಹ ಹುಮ್ಮಸ್ಸು ಗ್ಯಾರಂಟಿ ಯೋಜನೆಗಳ ಬಗ್ಗೆ, ಸೊ ಈಗ ಲೋಕಸಭಾ ಚುನಾವಣೆ ಆದ್ಮೇಲೆ ಯಾಕೆ ಕಳೆದ ಎರಡರಿಂದ ಮೂರ್ ತಿಂಗಳಿಂದ ನೀವು gruhalakshmi yojane ಹಣವನ್ನ ಕೊಡ್ತಾ ಇಲ್ಲ ಜನಗಳಿಗೆ ಅಂತ ಹೇಳ್ಬಿಟ್ಟು ಮೀಡಿಯಾದವರು ಕೂಡ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಷ್ಟು ದಿನ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಆಗಿರ್ಬೋದು ಅಥವಾ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರಾಗಿರ್ಬೋದು ಹೇಳಿದ್ದೊಂದೇ ಮಾತು, ನಾವು ಗ್ಯಾರಂಟಿ ಯೋಜನೆಗಳನ್ನ ಖಂಡಿತವಾಗ್ಲೂ ನಿಲ್ಸೋದಿಲ್ಲ, ಅದರಲ್ಲೂ ಮುಖ್ಯವಾಗಿ gruhalakshmi yojane ಅಂತೂ ಕೊಟ್ಟೇ ಕೊಡ್ತೀವಿ, ಅಂದ್ರೆ ನಾಳೆಯಿಂದಾನೇ ಅಕೌಂಟ್ ಗಳಿಗೆ ಜಮೆ ಆಗುತ್ತೆ ನೋಡ್ತಾ ಇರಿ, ಅಂದ್ರೆ ಪೆಂಡಿಂಗ್ ಹಣ ಬಂದಿಲ್ಲ ಅಲ್ವಾ ಹನ್ನೊಂದನೇ ಕಂತಿದ್ದು, ಸೊ ಹನ್ನೊಂದು ಮತ್ತೆ ಹನ್ನೆರಡು ಎರಡು ಒಟ್ಟಿಗೆ ಕೊಟ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಮೀಡಿಯಾ ಮುಂದೆನೆ ಮಾತನ್ನ ಆಡಿದಂತದ್ದು. ಬಟ್ ಏನು ನಾಳೆ ಕೊಡ್ತೀವಿ ಅಂತ ಅಂದ್ರು ಅದನ್ನ ನಾವಿವಾಗ ಬೋರ್ಡ್ ಹಾಕೋ ರೀತಿನಲ್ಲಿ ಆಗ್ಬಿಟ್ಟಿದೆ. ಅಂದ್ರೆ ಇವತ್ ವಿಡಿಯೋ ನೋಡಿದವರು ಓ ನಾಳೆ ಕೊಡ್ತಾರಂತೆ ನಾಳೆ ಕೊಡ್ತಾರಂತೆ ಅನ್ಬಿಟ್ಟು ನಾವೇ ಅನ್ಕೊಬೇಕು, ಆ ರೀತಿ ಆಗಿದೆ, ಹೌದಾ? ಸೊ ಅವರು ಹೇಳಿದ್ ಯಾವಾಗ, ಕಳೆದ ಇಪ್ಪತ್ತು ದಿನದಿಂದನೂ ಅದೇ ಮಾತನ್ನ ಹೇಳ್ಕೊಂಡ್ ಬರ್ತಾ ಇದ್ದಾರೆ, ನಾಳೆ ಕೊಡ್ತೀವಿ, ನಾಳೆಯಿಂದ ಬಂದ್ಬಿಡತ್ತೆ, ಇನ್ನೊಂದ್ ಎರಡ್ ಮೂರ್ ದಿನದಲ್ಲಿ ಬರುತ್ತೆ, ಇನ್ನೊಂದ್ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು. ಆದ್ರೆ ಈಗಾಗ್ಲೇ ಎರಡ್ ತಿಂಗಳು ಗೃಹಲಕ್ಷ್ಮಿಯರು ವೆಯ್ಟ್ ಮಾಡಿದ್ರು ಕೂಡ ಯಾವುದೇ ರೀತಿ ಹಣವನ್ನ ಅವರು ಹನ್ನೊಂದನೇ ಕಂತಿನ ಹಣ ಆಗ್ಲಿ ಹನ್ನೆರಡನೇ ಕಂತಿನ ಹಣ ಆಗ್ಲಿ ಎಲ್ಲಾ ಜನಗಳಿಗೂ ಹಾಕ್ತಾ ಇಲ್ಲ, ಓಕೆನಾ? ಸೊ ಈಗ ಇದನ್ನ ನೋಡ್ತಾ ಇದ್ರೆ ಸೊ ಖಂಡಿತವಾಗ್ಲೂ ವಿಪಕ್ಷಗಳು ಏನಂತ ಮಾತಾಡ್ತಾ ಇತ್ತು, ಐದು ವರ್ಷ ಖಂಡಿತವಾಗ್ಲೂ ಈ ಕಾಂಗ್ರೆಸ್ ಸರ್ಕಾರ ಗೃಹಲಕ್ಷ್ಮಿಯರಿಗೆ ಎರಡೆರಡ್ ಸಾವಿರ ರೂಪಾಯಿ ಕೊಡೋದಿಲ್ಲ, ಸೊ ಸುಮ್ನೆ ಎಲೆಕ್ಷನ್ ನಲ್ಲಿ ವೋಟ್ ನ ಪಡೆಯೋದಕ್ಕೋಸ್ಕರ ಸೊ ಇವರು ಸುಳ್ಳು ಹೇಳ್ತಾ ಇದ್ದಾರೆ, ಐದು ವರ್ಷ ನಿಮ್ಗೆ ಎರಡೆರಡ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಂತ ಹೇಳ್ತಾ ಇದ್ರು. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಸೊ ಅದೇ ರೀತಿ ಅದೇ ನಿಜ ಆಗೋಯ್ತೇನೋ, ಕಾಂಗ್ರೆಸ್ ಸರ್ಕಾರ ಕೂಡ ವಿಪಕ್ಷಗಳು ಮಾತು ಏನ್ ಆಡ್ತಾ ಇದ್ರು ಅದೇ ರೀತಿ ನಡ್ಕೊಂತಾ ಇದೆಯೇನೋ ಅಂತ ಅನ್ನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿ ಕೊಡ್ತಾ ಇಲ್ವಲ್ಲ. ಸೊ ತುಂಬಾ ಜನ ಗೃಹಲಕ್ಷ್ಮಿಯರ ಗೋಳಾಟ ಆಗಿರ್ಬೋದು ಅಥವಾ ಬ್ಯಾಂಕ್ಗಳಿಗೆ ಹೋಗಿ ಬರೋದಾಗಿರ್ಬೋದು ಇದೇ ಆಗಿದೆ. ಯಾಕೆಂದ್ರೆ ಎಷ್ಟೋ ಜನ ಮಹಿಳೆಯರು ಈ ಎರಡ್ ಸಾವಿರ ರೂಪಾಯಿ ಮೇಲೆನೆ ಅವಲಂಬಿತರಾಗಿದ್ದಾರೆ, ಅಂದ್ರೆ ಅದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಲೈಕ್ ಹೇಗೆ ಅಂದ್ರೆ ಈಗ ನಿಮ್ಗಳಿಗೂ ಅಷ್ಟೇ, ಓಕೆ, ಇಷ್ಟು ದಿನ ಹತ್ತು ತಿಂಗಳು ಎರಡೆರಡ್ ಸಾವಿರ ರೂಪಾಯಿ ಬರ್ತಾ ಇತ್ತು, ಇನ್ ಮುಂದೆನೂ ಎರಡೆರಡ್ ಸಾವಿರ ರೂಪಾಯಿ ಪ್ರತಿ ತಿಂಗಳು ಬಂದ್ರೆ ಒಂಥರ ಸ್ಯಾಲ್ರಿ ಬಂದಂಗ ಆಗುತ್ತೆ. ನಮ್ಮ ಪರ್ಸನಲ್ ಖರ್ಚಿಗೆ, ನಮ್ಮ ಮಕ್ಕಳಿಗೋಸ್ಕರನೋ ಅಥವಾ ಏನೋ ದಿನಸಿ ತಗೋ ತಗೋಬರೋದಿಕ್ಕೆ ಇನ್ನೇನೋ ಖರ್ಚಿಗೋಸ್ಕರ ನಮ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಮಹಿಳೆಯರು ಏಯ್ಟಿ ಪರ್ಸೆಂಟ್ ಮಹಿಳೆಯರು ಕಾಯ್ತಾ ಇದ್ರಿ. ಸೊ ಈಗ ಸಡನ್ ಆಗಿ ಎರಡ್ ತಿಂಗಳಿಂದ ಬರ್ಲಿಲ್ಲ ಅಂತ ಹೇಳಿದ್ರೆ ಇನ್ ಮುಂದೆ ಬರೋದಿಲ್ವೇನೋ ಇದು. ಯಾಕಂದ್ರೆ ಒಂದು ತಿಂಗಳಿಗೆ ಗೃಹಲಕ್ಷ್ಮಿಯರಿಗೆ ಎರಡೆರಡ್ ಸಾವಿರ ರೂಪಾಯಿ ಹಣ ಕೊಡ್ಬೇಕು ಅಂದ್ರೆ ಸರ್ಕಾರ ಎರಡು ಸಾವಿರ ಕೋಟಿ ಹಣವನ್ನ ಖರ್ಚು ಮಾಡಬೇಕು. ಇಲ್ಲಿ ಏಯ್ಟಿ ಪರ್ಸೆಂಟ್ ಜನಗಳಿಗೆ ಹತ್ತನೇ ಕಂತಿನ gruhalakshmi yojane ಹಣ ಬಂದಿದೆ, ಇನ್ನ ಟ್ವೆಂಟಿ ಪರ್ಸೆಂಟ್ ಜನಗಳಿಗೆ ಎಷ್ಟೋ ಮಹಿಳೆಯರು ಹೇಳ್ತಿದ್ದಾರೆ ನಮ್ಗೆ ಹತ್ತನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹತ್ತತ್ರ ಇವಾಗ ಐದು ಕೋಟಿ ಹಣ ಸರ್ಕಾರ ಖರ್ಚು ಮಾಡ್ಬೇಕಾಗಿದೆ Gruhalakshmi ಯೋಜನೆಗೋಸ್ಕರ, ಓಕೆನಾ? ಸೊ ಅಷ್ಟೊಂದು ಹಣ ಇಲ್ಲ ಅಂತ ಹೇಳ್ಬಿಟ್ಟು ಸೊ ಅದಕ್ಕೆ ಸಂಬಂಧಪಟ್ಟಂತಹ ತಜ್ಞರಿಂದ ನಮ್ಗೆ ಮಾಹಿತಿ ತಿಳಿದು ಬಂದಿರುವಂತದ್ದು. ಖಂಡಿತವಾಗ್ಲೂ ಸೊ gruhalakshmi yojane ನಡೆಸುವಷ್ಟು ಹಣ ಸರ್ಕಾರದ ಬಳಿ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಾಗಾದ್ರೆ ನಮ್ಮ ನಿಮ್ಮ ಪ್ರಶ್ನೆ ಏನಾಗಿರುತ್ತೆ ಹೇಳಿ? ಸೊ ಇವಾಗ ಸರ್ಕಾರ ಏನ್ ಮಾಡ್ತು? ಪೆಟ್ರೋಲ್ ಬೆಲೆ ಜಾಸ್ತಿ ಮಾಡಿದೆ, ಡೀಸೆಲ್ ಬೆಲೆ ಜಾಸ್ತಿ ಮಾಡಿದೆ, ಹಾಲಿನ ಬೆಲೆ ಏರಿಕೆ ಮಾಡಿದೆ, ಅಂಡ್ ಇದೇ ರೀತಿ ಹಲವಾರು ಏರಿಕೆಗಳನ್ನ ಮಾಡ್ತಾ ಹೋಗಿದ್ದಾರೆ. ಹಾಗಾದ್ರೆ ಏರಿಕೆ ಏನಕ್ಕೆ ಮಾಡಿದ್ರು? ಸೊ ಆ ರೀತಿ ಏರಿಕೆ ಮಾಡೋದು ಯಾಕೆ? ಇನ್ನೊಂದು ಯೋಜನೆಗಳನ್ನ ನಡೆಸಬೇಕು, ಸರ್ಕಾರದ ಹತ್ರ ದುಡ್ಡು ಬೇಕು ಅಂತ ಹೇಳಿದ್ರೆ ಇಲ್ಲಿ ಜನಗಳ ಹತ್ರನೇ ದುಡ್ಡನ್ನ ಕಲೆಕ್ಟ್ ಮಾಡ್ಬೇಕು, ಹೌದಾ? ಸೊ ಹಾಗಾದ್ರೆ ಏರಿಕೆ ಮಾಡಿದ ದುಡ್ಡು ಏನಾಯ್ತು ಸರ್ಕಾರದ ಬಳಿ? ಸೊ ಏರಿಕೆ ಮಾಡಿದ್ಮೇಲೆ ಇಲ್ಲಿ gruhalakshmi yojane ಆಗಿರ್ಬೋದು, ಅನ್ನಭಾಗ್ಯ ಹಣ ಆಗಿರ್ಬೋದು, ಅವ್ರು ಕೊಡ್ಬೇಕಲ್ವಾ? ಸೊ ಇದು ನಿಮ್ಮ ಪರವಾಗಿ ನನ್ನ ಪ್ರಶ್ನೆ ನಮ್ಮ ವಿಡಿಯೋ ಮುಖಾಂತರ, ಓಕೆನಾ? ಸೊ ನಿಮ್ಗೂ ಕೂಡ ಇದೇ ರೀತಿ ಅಭಿಪ್ರಾಯ ಇರುತ್ತೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ನಿಮ್ಗೂ ಕೂಡ ಇದೇ ರೀತಿ ಅನ್ನಿಸ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಯಾಕಂದ್ರೆ ನಿಮ್ಮ ಒಂದು ಕಮೆಂಟ್ ಸರ್ಕಾರಕ್ಕೆ ಖಂಡಿತವಾಗ್ಲೂ ಮುಟ್ಟುತ್ತೆ. ಸೊ ಒಟ್ಟಾರೆ ಈಗ ಲೇಟೆಸ್ಟ್ ಆಗಿ ಏನ್ ಅಪ್ಡೇಟ್ ಬರ್ತಾ ಇದೆ ಅನಿತಾ, ಒಂದು ಬರುತ್ತಾ gruhalakshmi yojane ಅಥವಾ ಬರೋದಿಲ್ವಾ ಅಂತ ಹೇಳ್ಬಿಡಿ ಅಂತ ಹೇಳಿ ನೀವು ಕೇಳೋದಾದ್ರೆ, ಸದ್ಯದ ಮಟ್ಟಿಗೆ ಲೇಟೆಸ್ಟ್ ಆಗಿ ನಮಗೆ ತಿಳಿತಾ ಇರೋದು gruhalakshmi yojane ಖಂಡಿತವಾಗ್ಲೂ ನಿಲ್ಲಿಸ್ತಾರೆ. ಸೊ ಈಗ್ಲೇ ಎರಡ್ ತಿಂಗಳು ಅವ್ರು ಕೊಟ್ಟಿಲ್ಲ. ಸೊ ನೋಡ್ತಾ ಇರಿ, ಆಗಸ್ಟ್ ತಿಂಗಳದು ಕೂಡ ನಿಮ್ಗೆ gruhalakshmi yojane ಹಣ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಸೊ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಂದಾನೇ ಮಾಹಿತಿ ಬರ್ತಾ ಇದೆ. ಆದ್ರೆ ಸರ್ಕಾರದಿಂದ ಅಂದ್ರೆ ರಾಜ್ಯ ಸರ್ಕಾರದಿಂದ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ, ನಾವು gruhalakshmi ಯೋಜನೆಯನ್ನ ನಿಲ್ಸಿದೀವಿ ಅಂತ ಹೇಳ್ಬಿಟ್ಟು. ಸೊ ಅವ್ರು ಹೇಳ್ತಿರೋದು ಇವಾಗ್ಲೂ ಒಂದೇನೆ, ನಾವು ಕೊಟ್ಟೆ ಕೊಡ್ತೀವಿ, ಪೆಂಡಿಂಗ್ ಹಣ ಎಷ್ಟೇ ಕಂತಿದ್ರು ಕೂಡ ಒಟ್ಟಿಗೆ ಸೇರಿಸಿ ಕೊಡ್ತೀವಿ, ಸೊ ಮಹಿಳೆಯರು ವೆಯ್ಟ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಲೋಕಸಭಾ ಚುನಾವಣೆಯಲ್ಲಿ ನೀವು ನಮ್ಮನ್ನ ಗೆಲ್ಲಿಸ್ಲಿಲ್ಲ, ನಾವು ಕೂಡ ನಿಮ್ಗೆ ಕೊಡ್ತಾ ಇರೋದ್ರಿಂದ ನೀವು ನೀವು ನಮ್ಗೆ ವೋಟ್ ಹಾಕ್ತೀವಿ ಅಂತ ಹೇಳಿ ತಿಳ್ಕೊಂಡಿದ್ವಿ. ಸೊ ಆದ್ರೂ ಕೂಡ ನೀವು ದುಡ್ಡನ್ನ ಇಸ್ಕೊಂಡು ಇಲ್ಲಿ ವೋಟು ಕೂಡ ಹಾಕಿಲ್ಲ. ಆದ್ರೆ ಖಂಡಿತ ನಾವು ನಿಮಗೆ ಮೋಸ ಮಾಡೋದಿಲ್ಲ, ಕೊಡ್ತೀವಿ, ಆದ್ರೆ ನೀವು ಕಾಯ್ಬೇಕು. ಸೊ ಎರಡ್ ತಿಂಗಳಾದ್ರೂ ಕಾಯಿರಿ, ಮೂರ್ ತಿಂಗಳಾದ್ರೂ ಕಾಯಿರಿ, ಒಟ್ಟಾರೆ ನಾವು ಕೊಟ್ಟಾಗ ನೀವು ತಗೋಬೇಕು ಅನ್ನೋ ರೀತಿನಲ್ಲಿ ಈಗ ಸರ್ಕಾರ ಮಾತಾಡ್ತಾ ಇದೆ. ಸೊ ಇದನ್ನೆಲ್ಲ ನೋಡಿದಾಗ ಏನ್ ಹೇಳ್ತಾ ಇದ್ದಾರೆ ವಿಪಕ್ಷಗಳು ಅಂತ ಹೇಳಿ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ ಹೇಳ್ತೀವಿ, ಹಂಡ್ರೆಡ್ಗೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಇವರು gruhalakshmi ಯೋಜನೆಯನ್ನ ಟಕಾಟಕ್ ಅಂತ ಹೇಳ್ಬಿಟ್ಟು ನಿಲ್ಲಿಸ್ತಾರೆ. ಏನ್ ರಾಹುಲ್ ಗಾಂಧಿ ಅವರು ಹೇಳಿದ್ರು ಟಕಾಟಕ್ ಟಕಾಟಕ್ ಅಂತ ಹೇಳ್ಬಿಟ್ಟು ನಿಮ್ ಖಾತೆಗೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು, ಇಲ್ಲಿ ಖಾತೆಗೆ ಹಣ ಬರೋದಿಲ್ಲ.
ಸೊ ಇನ್ಮೇಲೆ ಟಕಾಟಕ್ಕಾಗಿ ನಿಮ್ಗೆ ಒಂದೊಂದು ಯೋಜನೆಗಳನ್ನು ಕೂಡ ಬಂದ್ ಮಾಡ್ತಾ ಹೋಗ್ತಾರೆ, ನೋಡ್ತಾ ಇರಿ ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಲೇಟೆಸ್ಟ್ ಆಗಿ ಇದೇ ಮಾಹಿತಿ ಬರ್ತಾ ಇರುವಂತದ್ದು. ನಾವು ಕೂಡ ಇನ್ನಷ್ಟು ದಿನ ಕಾಯ್ದು ನೋಡ್ಬೇಕಾಗಿದೆ ಇದ್ರ ಬಗ್ಗೆ ಸಂಪೂರ್ಣವಾಗಿ ವಿಷಯ ತಿಳ್ಕೊಬೇಕು ಅಂತ ಹೇಳಿದ್ರೆ, ಓಕೆನಾ? ಬಟ್ ಸಾಕಷ್ಟು ಜನ ನೀವು ಕೇಳ್ತಾನೆ ಇದ್ರಿ, ಅನಿತಾ ಯಾಕೆ ಒಂದ್ ವಾರದಿಂದ Gruhalakshmi ಯೋಜನೆ ಬಗ್ಗೆ ನೀವು ತಿಳಿಸಿಲ್ಲ ಅಂತ ಹೇಳ್ಬಿಟ್ಟು. ಸೊ ಸಂಪೂರ್ಣ ವಿಷಯ ತಿಳಿಲಿ ಅನ್ನೋಕ್ಕೋಸ್ಕರ ನಾವು ಕೂಡ ವೇಟ್ ಮಾಡ್ತಾ ಇದ್ವಿ. ಸೊ ಸದ್ಯಕ್ಕೆ ಏನಿದೆಯೋ ಅದನ್ನ ನಾನು ನಿಮ್ಗೆ ತಿಳಿಸಿದ್ದೀನಿ. ಇದಿಷ್ಟು ಇವಾಗ Gruhalakshmi ಯೋಜನೆ ಬಗ್ಗೆ ನಿಮ್ಗೆ ಗೊತ್ತಾಯ್ತು ಅನ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನೋಡೋದಾದ್ರೆ ಈಗ ಅಂಗನವಾಡಿ ಅನ್ನೋದನ್ನ ಹೆಸರನ್ನೇ ಬದಲಾವಣೆ ಮಾಡ್ತಾರೆ, ಅಂದ್ರೆ ಮರು ನಾಮಕರಣ ಮಾಡ್ತಾರೆ. ಅಂಗನವಾಡಿ ಬದಲಾಗಿ ಗವರ್ನಮೆಂಟ್ ಮಾಂಟೆಸರಿ ಅಂತ ಹೇಳ್ಬಿಟ್ಟು ಹೆಸರನ್ನ ಇಟ್ಟಿ ಅಲ್ಲಿ L K G U K G ಅನ್ನ ಪ್ರಾರಂಭ ಮಾಡ್ತಾರೆ ಸರ್ಕಾರಿ ಶಾಲೆಗಳಲ್ಲಿ ಅಂತ ಹೇಳಿ ತಿಳಿಸಿದ್ದೆ ಅಲ್ವಾ.
ನುಡಿದಂತೆ ನಡೆಯುತ್ತಾರೆ. ಕೆಲಸ ಆಗದಿದ್ದಲ್ಲಿ ನಿಮ್ಮ ಹಣ ವಾಪಸ್. ನೂರಕ್ಕೆ ನೂರ ಒಂದರಷ್ಟು ಪರಿಹಾರ ಗ್ಯಾರಂಟಿ. ನಂಬರ್ ಒನ್ ಸಂಭೋಗ ವಶೀಕರಣ ಸ್ಪೆಷಲಿಸ್ಟ್. ನಿಮ್ಮ ಸಮಸ್ಯೆಗಳಾದ ಸ್ತ್ರೀ ಪುರುಷ ವಶೀಕರಣ, ಪ್ರೀತಿಯಲ್ಲಿ ನಂಬಿ ಮೋಸ, ಗಂಡ ಹೆಂಡತಿ ಕಲಹ, ಲೈಂಗಿಕ ಸಮಸ್ಯೆ, ಡಿವೋರ್ಸ್ ಪ್ರಾಬ್ಲಮ್, ಸಂತಾನ ಭಾಗ್ಯ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮಾಟ ಮಂತ್ರ ನಿವಾರಣೆ, ನಿಮ್ಮ ಜೀವನದಲ್ಲಿ ಹತ್ತು ಹಲವಾರು ಸಮಸ್ಯೆಗಳಿಗೆ ಕೇವಲ ಒಂದು ದಿನದಲ್ಲಿ ಶಾಶ್ವತ ಪರಿಹಾರ ನೀಡುತ್ತಾರೆ. ನಿಮ್ಮ ನಂಬಿಕೆಗೆ ಮೋಸವಿಲ್ಲ. ಎಷ್ಟೋ ಜ್ಯೋತಿಷ್ಯರಲ್ಲಿ ಕೇಳಿ ಮೋಸ ಹೋಗಿದ್ದರೆ ಒಮ್ಮೆ ಭೇಟಿ ಕೊಡಿ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಗುಪ್ತವಾಗಿ ಇಡಲಾಗುವುದು. ಗುರುಗಳಿಗೆ ಕರೆ ಮಾಡಿ ಮಾತನಾಡಿ ಪರಿಹಾರ ಕಂಡುಕೊಳ್ಳಿ.
ಸೊ ಅದು ಇವತ್ತಿಂದಾನೇ ಕಾರ್ಯರೂಪಕ್ಕೆ ತಂದಿದ್ದಾರೆ, ಅಂದ್ರೆ ಚಾಲನೆ ಸಿಕ್ಕಾಯ್ತು. ಸೊ ಇವತ್ತು ಬೆಂಗಳೂರಿನಲ್ಲಿ ಇನ್ನೂರ ಐವತ್ತು ಗವರ್ನಮೆಂಟ್ ಮಾಂಟೆಸರಿನ ಉದ್ಘಾಟನೆ ಮಾಡಿರುವಂತದ್ದು ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು, ಓಕೆನಾ? ಎಷ್ಟೋ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಜನ ಆಗಿರ್ಬೋದು ಅಥವಾ ಕಡು ಬಡವರಿಗಾಗಿರ್ಬೋದು, ಏನಾಗತ್ತೆ ಅಂದ್ರೆ so L K G U K ಜಿಗೆ ತಮ್ಮ ಮಕ್ಕಳನ್ನ ಓದಿಸ್ಬೇಕು ಅಂತ ಆಸೆ ಇದ್ರೂ ಕೂಡ ಈ ಪ್ರೈವೇಟ್ ಅಲ್ಲಿ ಏನಾಗತ್ತೆ, ಮಿನಿಮಮ್ ಅಂದ್ರೂ ಐವತ್ ಸಾವಿರದಿಂದ L K G U K G start ಆಗತ್ತೆ. ಐವತ್ ಸಾವಿರ ಇರ್ಬೋದು, ಎಂಬತ್ ಸಾವಿರ ಇರ್ಬೋದು, ಲಕ್ಷ ರೂಪಾಯಿ ಕೂಡ ಜಸ್ಟ್ ನರ್ಸರಿಗೆ ತಗೊಂಡ್ಬಿಡ್ತಾರೆ. ಸೊ ಅಷ್ಟೊಂದೆಲ್ಲ ದುಡ್ಡು ಕಟ್ಟಿ ನಮ್ ಕೈಲಿ L K G U K G ಓದ್ಸಕ್ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟೋ ಜನಗಳು ಖಂಡಿತ ಕೊರಗ್ತಾ ಇರ್ತಾರೆ, ಹೌದಾ? ಸೊ ಆ ಕಾರಣದಿಂದಾಗಿ ಇನ್ ಮುಂದೆ ಗವರ್ನಮೆಂಟ್ ಅಲ್ಲೂ ಕೂಡ, ಅಂದ್ರೆ ಸರ್ಕಾರಿ ಶಾಲೆಯಲ್ಲೂ ಕೂಡ L K G U K G ಅಂದ್ರೆ ಕನ್ನಡನೂ ಕಲಿಬೇಕು, ಹಾಗೆ ಇಂಗ್ಲಿಷ್ ಕೂಡ ಕಲಿಬೇಕು. ಅಂದ್ರೆ ಪ್ರೈವೇಟ್ ಅಲ್ಲಿ ಹೇಗೆ L K G U K G ಅನ್ನ ನಡೆಸ್ತಾರೋ ಅದೇ ರೀತಿಯಾಗಿ ನಮ್ಮ ಸರ್ಕಾರಿ ಶಾಲೆಗಳಲ್ಲೂ ಕೂಡ ನಡೆಸಬೇಕು ಅಂತ ಹೇಳ್ಬಿಟ್ಟು ಇವತ್ತಿಂದಾನೇ ಅದು ಕಾರ್ಯರೂಪಕ್ಕೆ ಬಂದಿದೆ, ಓಕೆನಾ? ಹಾಗಾದ್ರೆ ನಮ್ಮೂರ್ಗಳಲ್ಲಿ ಬರೋದಿಲ್ವಾ ಅನಿತಾ ಈ ರೀತಿ ಗವರ್ನಮೆಂಟ್ ಮಾಂಟೆಸರಿ ಅಂತ ಹೇಳಿ ನೀವು ಕೇಳ್ಬೋದು, ಓಕೆನಾ? ಸದ್ಯಕ್ಕೆ ಇವತ್ತು ಇನ್ನೂರ ಐವತ್ತು ಏನು ಬೆಂಗಳೂರಿನಲ್ಲಿ ಉದ್ಘಾಟನೆ ಮಾಡಿದ್ದಾರೆ ಅಂದೆ ಅಲ್ವಾ. ಸೊ ಪ್ರತಿ ಊರಿಗೂ ಬರತ್ತೆ. ಹದಿನೆಂಟು ಸಾವಿರದಿಂದ ಇಪ್ಪತ್ತು ಸಾವಿರ ಗವರ್ನಮೆಂಟ್ ಮಾಂಟೆಸರಿಗಳನ್ನ ನಾವು ಓಪನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಹೇಳಿದೆ. ಅಂದ್ರೆ ನಿಮ್ಮೂರ್ಗಳಲ್ಲೂ ಅಂಗನವಾಡಿ ಎಲ್ಲೆಲ್ಲಿದೆ ಆ ಅಂಗನವಾಡಿನ ತೆಗ್ದಾಕ್ಬಿಟ್ಟು ಇಲ್ಲಿ L K G U K G ಅನ್ನ ಪ್ರಾರಂಭ ಮಾಡ್ತಾರೆ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತ ಹೇಳಿದ್ರೆ, ಅಂಗನವಾಡಿ ಟೀಚರ್ಸ್ ಗಳನ್ನ ಕೇವಲ ಹತ್ತನೇ ಕ್ಲಾಸ್ ಓದಿದ್ರೆ ಸಾಕು, ಅವ್ರುಗಳನ್ನ ಅಂಗನವಾಡಿ ಕಾರ್ಯಕರ್ತೆಯರಾಗಿ ನೇಮಕಾತಿ ಮಾಡ್ಕೊಂತಿತ್ತು ಸರ್ಕಾರ, ಹೌದಾ? ಸೊ ಈಗ ಏನಾಗಿದೆ ಅಂತ ಹೇಳಿದ್ರೆ, ಈ L K G U K ಜಿಗೆ ಪಾಠ ಮಾಡ್ಬೇಕು ಅಂತ ಹೇಳಿದ್ರೆ ಮಿನಿಮಮ್ ಅಂದ್ರು ಪಿ ಯು ಸಿ ಪಾಸ್ ಆಗಿರ್ಬೇಕು. ಪಿ ಯು ಸಿ ಆಗಿರೋರು, ಹಾಗೆ ಡಿಗ್ರಿ ಆಗಿರೋರು, ಹಾಗೆ ಡಬಲ್ ಡಿಗ್ರಿ ಓದಿರುವಂತವ್ರು, ಅಂತವ್ರುಗಳನ್ನ ಇಲ್ಲಿ L K G U K ಜಿಗೆ ಏನು ನೇಮಕಾತಿಯನ್ನ ಮಾಡ್ಕೊಂತಾ ಇದೆ ಸರ್ಕಾರ, ಓಕೆನಾ? ಇನ್ನೊಂದು ಇವಾಗ ನಿಮ್ಗೆ ಡೌಟ್ ಬಂದ್ಬಿಡುತ್ತೆ, ಇಷ್ಟು ದಿನ ಅಂಗನವಾಡಿ ಟೀಚರ್ ಕೆಲಸಕ್ಕೆ ಜಸ್ಟ್ ಟೆಂತ್ ಕೇಳ್ತಿದ್ರು. ಸೊ ಟೆಂತ್ ಇರೋರೆ ಎಷ್ಟೋ ಜನ ಅಂಗನವಾಡಿ ಟೀಚರ್ಸ್ ಇದ್ದಾರೆ, ಹಾಗಾದ್ರೆ ಅವ್ರನ್ನ ತೆಗ್ದಾಕ್ ಬಿಡ್ತಾರಾ ಅಂತ ಹೇಳಿ ನೀವು ಕೇಳೋದಾದ್ರೆ ಇದನ್ನು ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಪ್ರಶ್ನೆ ಮಾಡಿದಾಗ ಯಾವುದೇ ಕಾರಣಕ್ಕೂ ನಾವು ಟೆಂತ್ ಪಾಸ್ ಆಗಿ ಈಗಾಗ್ಲೇ ಯಾರ್ಯಾರೆಲ್ಲ ವರ್ಕ್ ಮಾಡ್ತಾ ಇದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯರು ಅವ್ರನ್ನ ನಾವು ತೆಗೆಯೋದಿಲ್ಲ ಕೆಲಸದಿಂದ. ಅದ್ರ ಬದಲಾಗಿ ಏನ್ ಮಾಡ್ತೀವಿ, ಸೊ ಅವ್ರುಗಳಿಗೆ ನಾವು ಟ್ರೈನ್ ಅಪ್ ಮಾಡ್ತೀವಿ. ಅಂದ್ರೆ L K G U K ಜಿಗೆ ಪಾಠ ಮಾಡುವಷ್ಟು ತರಬೇತಿಯನ್ನ ನಾವೇ ಟ್ರೈನಿಂಗ್ ಕೊಡ್ತೀವಿ. ಸೊ ಅವ್ರುಗಳನ್ನು ಕೂಡ ನಾವು ಟೀಚರ್ ಆಗಿನೇ ತಗೊಂತೀವಿ, ಯಾವ ಕಾರಣಕ್ಕೂ ಅವ್ರನ್ನ ಕೆಲಸದಿಂದ ತೆಗೆಯೋದಿಲ್ಲ. ಸದ್ಯಕ್ಕೆ ಈಗ ಪಿ ಯು ಸಿ ಓದಿರೋರು, ಡಿಗ್ರಿ ಮಾಡಿರೋರು ಎಲ್ಲರೂ ಕೂಡ ಅಂಗನವಾಡಿ ಟೀಚರ್ಸ್ ಆಗಿ ಇದ್ದಾರೆ. ಅಂತವ್ರನ್ನ ಈಗ L K G U K ಜಿಗೆ ಮೂವ್ ಮಾಡಿದೀವಿ. ಸೊ ಇನ್ನ ಟೆಂತ್ ಓದಿರೋರ್ನು ಕೂಡ ಖಂಡಿತ ತಗೊಂತೀವಿ ಅಂತ ಹೇಳಿದ್ದಾರೆ. ಬಟ್ ಮುಂದೆ ಹೇಗಾಗತ್ತೆ ಅಂತ ಹೇಳ್ಬಿಟ್ಟು ನಾವು ಕೂಡ ಕಾಯ್ದು ನೋಡ್ಬೇಕಾಗತ್ತೆ. ಅಥವಾ ಎಕ್ಸ್ಟ್ರಾ ಟೀಚರ್ಸ್ ಏನಾದ್ರು ತಗೊಂತಾರೆ ಅಂತ ಹೇಳಿದ್ರೆ, ನೀವ್ ಯಾರಾದ್ರೂ ಪಿ ಯು ಸಿ ಓದಿರೋರು, ಡಿಗ್ರಿ ಓದಿರೋರು ಮನೇಲೇ ಇದ್ದೀರಾ ಅಂತ ಹೇಳಿದ್ರೆ, ಸೊ ಅದಕ್ಕೆ ಏನಾದ್ರೂ ಎಕ್ಸಾಮ್ ಬಂತು, ಸರ್ಕಾರದಿಂದ ಕಾಲ್ ಆಯ್ತು ಅಂತ ಹೇಳಿದ್ರೆ L K G U K ಜಿಗೆ ಖಂಡಿತವಾಗ್ಲೂ ನಾನು ನಿಮ್ಗೆ ತಿಳಿಸ್ತೀನಿ. ನೀವು ಕೂಡ ಅಪ್ಲಿಕೇಶನ್ ಹಾಕೊಂಡು ನೀವು ಸರ್ಕಾರಿ ಹುದ್ದೆಯಲ್ಲಿ ನೀವು ಒಬ್ಬರಾಗಿ ಇರಬಹುದು, ಓಕೆನಾ? ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನೂ ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದ್ರು ಕೂಡ ನನ್ನ ಚಾನಲ್ ನಲ್ಲಿ ವಿಡಿಯೋ ಮಾಡಿ ತಿಳಿಸ್ತಾ ಇರ್ತೀನಿ. ನಿಮ್ಗೂ ಕೂಡ ಇದೇ ರೀತಿ ಹೊಸ ಹೊಸ ವಿಷಯಗಳು ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಪ್ರತಿದಿನ ನನ್ನ ಚಾನಲ್ ನಲ್ಲಿ ಒಂದ್ ಹತ್ತರಿಂದ ಹದಿನೈದು ನಿಮಿಷ ಟೈಮ್ ಕೊಟ್ಟು ವಿಡಿಯೋನ ನೋಡ್ತಾ ಇರಿ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.